ಶ್ರೀಮಠದಲ್ಲಿ ಶ್ರೀ ರಾಮಾನುಜ ವಿಶ್ವ ವಿಜಯೋತ್ಸವಕ್ಕೆ ಪುಣ್ಯಾರಂಭ. ಶ್ರೀ ಯದುಗಿರಿ ಯತಿರಾಜ ಮಠದ ಆಶ್ರಯದಲ್ಲಿ ನಡೆಯುತ್ತಿರುವ ಶ್ರೀ ರಾಮಾನುಜ ವಿಶ್ವ ವಿಜಯೋತ್ಸವದ ಭಾಗವಾಗಿ ಪವಿತ್ರ ಶ್ರೀ SudharshanaHoma ಮತ್ತು ಇತರೆ ಶುದ್ಧಿ ಹೋಮಗಳನ್ನು ಬೆಂಗಳೂರು ಅರಮನೆ ಮೈದಾನದಲ್ಲಿ ಸ್ಮರಣೀಯವಾಗಿ ಆಯೋಜಿಸಲಾಯಿತು. ಈ ದೈವಿ ಮಹೋತ್ಸವನ್ನು ಗುರುತಿಸಲು ಶ್ರೀ ಯದುಗಿರಿ ಯತಿರಾಜ ನಾರಾಯಣ ರಾಮಾನುಜ ಜೀಯರ್ ಸ್ವಾಮಿಗಳು ಮಠದ ಆವರಣದಲ್ಲಿ ಬಾಳೆಗಿಡಗಳನ್ನು ನೆಡುವ ಮೂಲಕ ಪುಣ್ಯಾರಂಭ ಮಾಡಿದರು. ಈ ಪವಿತ್ರ ಕಾರ್ಯದಲ್ಲಿ ಶ್ರೀಕಾರ್ಯಂ ಸ್ವಾಮಿಗಳು ಸಹ ತಮ್ಮ ಶ್ರಮವನ್ನು ಸಮರ್ಪಿಸಿದರು. ಪ್ರಮುಖರ ಪಾಲ್ಗೊಳ್ಳುವಿಕೆ: ವೆಂಕಟಾಚಲಯ್ಯ, ಶ್ರೀನಿವಾಸಾಚಾರ್ಯ, ಕೃಷ್ಣಯ್ಯ ಹಾಗೂ ಇತರರು ಗಿಡ ನೆಡುವ ಕಾರ್ಯದಲ್ಲಿ ಶ್ರೀಮಠದ ಜೊತೆಗೂಡಿ ಪರಿಸರ ಸಂರಕ್ಷಣೆ ಮತ್ತು ಬಾಳಿನ ಮಹತ್ವದ ಚಿಂತನೆಯ ಭಾಗವನ್ನಾಗಿಸಿದರು. ಬಾಳೆ ಸಸಿಗಳ ನೆಡುವ ಮೂಲಕ ಈ ಶ್ರಮಜೀವಿಗಳು ಪರಿಸರದ ರಕ್ಷಣೆಯ ಅವಶ್ಯಕತೆಯನ್ನು ನೆನಪಿಸಿದರು. ಇಂತಹ ಪವಿತ್ರ ಕಾರ್ಯಗಳು Namoccharana ಮತ್ತು ಪ್ರಕೃತಿ ಸೇವೆ ಎಂಬ ಶ್ರೀ ವೈಷ್ಣವ ತತ್ವದ ಶ್ರೀಮಂತಿಕೆಯನ್ನು ಪ್ರತಿಪಾದಿಸುತ್ತವೆ. ಶ್ರೀಮತೇ ರಾಮಾನುಜಾಯ ನಮಃ. ನಮ್ಮ ನಡೆ ರಾಮಾನುಜರೆಡೆಗೆ.
ವಿಜಯೋತ್ಸವ ವಿಶ್ವ ವಿಜಯೋತ್ಸವ ವಿಜಯೋತ್ಸವ ವಿಶ್ವ ವಿಜಯೋತ್ಸವ ಶ್ರೀರಾಮಾನುಜರ ವಿಶ್ವ ವಿಜಯೋತ್ಸವ ವಿಜಯೋತ್ಸವ ವಿಶ್ವ ವಿಜಯೋತ್ಸವ. ಶ್ರೀಮತೆ ರಾಮಾನುಜಾಯ ನಮಃ, ಶ್ರೀಮತೆ ಯತಿರಾಜಾಯ ತೇ ನಮಃ, ಶ್ರೀಮತೆ ರಾಮಾನುಜಾಯ ನಮಃ, ಶ್ರೀಮತೆ ಯತಿರಾಜಾಯ ತೇ ನಮಃ.